Army GD question paper general knowledge questions. ಒಂದನೆಯ ಪ್ರಶ್ನೆ, In which year the third battle of Panipat fought? ಮೂರನೆಯ ಪಾನಿಪತ್ ಯುದ್ಧ ಯಾವ ವರ್ಷದಲ್ಲಿ ನಡೆಯಿತು? ಒಂದನೇ ಆಪ್ಷನ್ 1739, ಎರಡನೇ ಆಪ್ಷನ್ 1707, ಮೂರನೇ ಆಪ್ಷನ್ 1761, ನಾಲ್ಕನೇ ಆಪ್ಷನ್ 1757. ಸರಿ ಉತ್ತರ ಮೂರು, 1761. ಎರಡನೇ ಪ್ರಶ್ನೆ, Fatehpur Sikri was built by which ruler? Fatehpur ಸಿಕ್ರಿಯನ್ನು ಯಾವ ಆಡಳಿತಗಾರ ನಿರ್ಮಿಸಿದರು? ಒಂದನೇ ಆಪ್ಷನ್ ಅಕ್ಬರ್, ಎರಡನೇ ಆಪ್ಷನ್ ಹುಮಾಯೂನ್, ಮೂರನೇ ಆಪ್ಷನ್ ಬಾಬರ್, ನಾಲ್ಕನೇ ಆಪ್ಷನ್ ಶಹಜಾನ್. ಸರಿ ಉತ್ತರ ಒಂದು, ಅಕ್ಬರ್. ಮೂರನೆಯ ಪ್ರಶ್ನೆ, Which of the following is the deepest ocean in the world? ಕೆಳಗಿನವುಗಳಲ್ಲಿ ಯಾವುದು ವಿಶ್ವದ ಆಳವಾದ ಸಾಗರವಾಗಿದೆ? ಒಂದನೇ ಆಪ್ಷನ್ ಪೆಸಿಫಿಕ್ ಓಷನ್, ಎರಡನೇ ಆಪ್ಷನ್ ಇಂಡಿಯನ್ ಓಷನ್, ಮೂರನೇ ಆಪ್ಷನ್ ಅಟ್ಲಾಂಟಿಕ್ ಓಷನ್, ನಾಲ್ಕನೇ ಆಪ್ಷನ್ ಆರ್ಕ್ಟಿಕ್ ಓಷನ್. ಸರಿ ಉತ್ತರ ಒಂದು, ಪೆಸಿಫಿಕ್ ಓಷನ್. ನಾಲ್ಕನೆಯ ಪ್ರಶ್ನೆ, Who conducts the election of Lok Sabha in India? ಭಾರತದಲ್ಲಿ ಲೋಕಸಭೆಯ ಚುನಾವಣೆಯನ್ನು ಯಾರು ನಡೆಸುತ್ತಾರೆ? ಒಂದನೇ ಆಪ್ಷನ್ ಎಲೆಕ್ಷನ್ ಕಮಿಷನ್, ಎರಡನೇ option Union Public Service Commission, ಮೂರನೇ ಆಪ್ಷನ್ ಪಾರ್ಲಿಮೆಂಟ್, ನಾಲ್ಕನೇ ಆಪ್ಷನ್ ಡೆಲಿಮಿಟೇಷನ್ ಕಮಿಷನ್. ಸರಿ ಉತ್ತರ ಒಂದು, ಎಲೆಕ್ಷನ್ ಕಮಿಷನ್. ಐದನೆಯ ಪ್ರಶ್ನೆ, Where is National Museum of India located? National Museum of India ಎಲ್ಲಿದೆ? ಒಂದನೇ ಆಪ್ಷನ್ ಬೆಂಗಳೂರು, ಎರಡನೇ ಆಪ್ಷನ್ ಪಾಟ್ನಾ, ಮೂರನೇ ಆಪ್ಷನ್ ದೆಹಲಿ, ಮೂರನೇ ಆಪ್ಷನ್ ಚೆನ್ನೈ. ಸರಿ ಉತ್ತರ ದೆಹಲಿ. ಆರನೆಯ ಪ್ರಶ್ನೆ, Who is the consider of main promoter of Marxism? ಮಾರ್ಕ್ಸ್ವಾದದ ಮುಖ್ಯ ಪ್ರವರ್ತಕರು ಎಂದು ಯಾರನ್ನು ಪರಿಗಣಿಸಲಾಗಿದೆ? ಒಂದನೇ ಆಪ್ಷನ್ ಕಾರ್ಲ್ ಮಾರ್ಕ್ಸ್, ಎರಡನೇ ಆಪ್ಷನ್ ಲೂಯಿ ಬ್ಲಾಂಕ್, ಮೂರನೇ ಆಪ್ಷನ್ ಎಂ.ಎನ್. ರಾಯ್, ನಾಲ್ಕನೇ ಆಪ್ಷನ್ ಫಾರಿಯರ್. ಸರಿ ಉತ್ತರ ಒಂದು, ಕಾರ್ಲ್ ಮಾರ್ಕ್ಸ್. ಏಳನೆಯ ಪ್ರಶ್ನೆ, Meenambakkam International Airport is in? ಮೀನಂಬಕ್ಕಂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಯಾವ ಸ್ಥಳದಲ್ಲಿದೆ? ಒಂದನೇ ಆಪ್ಷನ್ ಹೈದರಾಬಾದ್, ಎರಡನೇ ಆಪ್ಷನ್ ಚೆನ್ನೈ, ಮೂರನೇ ಆಪ್ಷನ್ ಕೊಯಂಬತ್ತೂರ್, ನಾಲ್ಕನೇ ಆಪ್ಷನ್ ಬೆಂಗಳೂರು. ಸರಿ ಉತ್ತರ ಎರಡು, ಚೆನ್ನೈ. ಎಂಟನೆಯ ಪ್ರಶ್ನೆ, Patna is situated on bank of which river? Patna ಯಾವ ನದಿಯ ದಡದಲ್ಲಿದೆ? ಒಂದನೇ ಆಪ್ಷನ್ ಯಮುನಾ, ಎರಡನೇ ಆಪ್ಷನ್ ಗಂಗಾಸ್, ಮೂರನೇ ಆಪ್ಷನ್ ನರ್ಮದಾ, ನಾಲ್ಕನೇ ಆಪ್ಷನ್ ಸಟ್ಲೇಜ್. ಸರಿ ಉತ್ತರ ಎರಡು, ಗಂಗಾ.
ಒಂಬತ್ತನೇ ಪ್ರಶ್ನೆ, Who founded Mughal dynasty in India? ಭಾರತದಲ್ಲಿ ಮೊಘಲ್ ರಾಜವಂಶವನ್ನು ಸ್ಥಾಪಿಸಿದವರು ಯಾರು? ಒಂದನೇ ಆಪ್ಷನ್ ಬಾಬರ್, ಎರಡನೇ ಆಪ್ಷನ್ ಔರಂಗಜೇಬ್, ಮೂರನೇ ಆಪ್ಷನ್ ಅಕ್ಬರ್, ನಾಲ್ಕನೇ ಆಪ್ಷನ್ ಹುಮಾಯೂನ್. ಸರಿ ಉತ್ತರ 1, ಬಾಬರ್. 10ನೇ ಪ್ರಶ್ನೆ, Kalahari Desert is located which country? Kalahari ಮರುಭೂಮಿ ಯಾವ ದೇಶದಲ್ಲಿದೆ? ಒಂದನೇ ಆಪ್ಷನ್ ಚಿಲ್ಲಿ, ಎರಡನೇ ಆಪ್ಷನ್ ಸೌದಿ ಅರೇಬಿಯಾ, ಮೂರನೇ ಆಪ್ಷನ್ ಇಂಡಿಯಾ, ನಾಲ್ಕನೇ ಆಪ್ಷನ್ ಸೌತ್ ಆಫ್ರಿಕಾ. ಸರಿ ಉತ್ತರ 4, ಸೌತ್ ಆಫ್ರಿಕಾ. 11ನೇ ಪ್ರಶ್ನೆ, How many countries are members of SAARC? ಎಷ್ಟು ದೇಶಗಳು ಸಾರ್ಕ್ ಸದಸ್ಯರಾಗಿದ್ದಾರೆ? ಒಂದನೇ ಆಪ್ಷನ್ 3, ಎರಡನೇ ಆಪ್ಷನ್ 6, ಮೂರನೇ ಆಪ್ಷನ್ 5, ನಾಲ್ಕನೇ ಆಪ್ಷನ್ 8. ಸರಿ ಉತ್ತರ 4, 8. 12ನೇ ಪ್ರಶ್ನೆ, In which among the following states is Akshardham temple located? ಕೆಳಗಿನ ಯಾವ ರಾಜ್ಯಗಳಲ್ಲಿ ಅಕ್ಷರಧಾಮ ದೇವಾಲಯ ಇದೆ? ಒಂದನೇ ಆಪ್ಷನ್ ಆಂಧ್ರ ಪ್ರದೇಶ್, ಎರಡನೇ ಆಪ್ಷನ್ ಹರಿಯಾಣ, ಮೂರನೇ ಆಪ್ಷನ್ ತಮಿಳುನಾಡು, ನಾಲ್ಕನೇ ಆಪ್ಷನ್ ಗುಜರಾತ್. ಸರಿ ಉತ್ತರ 4, ಗುಜರಾತ್. 13ನೇ ಪ್ರಶ್ನೆ, Which of the following is an the important tribe of the Dhauladhar range? ಕೆಳಗಿನವುಗಳಲ್ಲಿ ಯಾವುದು ದೌಲಧರ್ ಶ್ರೇಣಿಯ ಪ್ರಮುಖ ಬುಡಕಟ್ಟು? ಒಂದನೇ ಆಪ್ಷನ್ ಲಚ್ಚ, ಎರಡನೇ ಆಪ್ಷನ್ ಗ್ಯಾಡಿ, ಮೂರನೇ ಆಪ್ಷನ್ ತಾರು, ನಾಲ್ಕನೇ ಆಪ್ಷನ್ ಅಬೋರ್. ಸರಿ ಉತ್ತರ 2, ಗ್ಯಾಡಿ. 14ನೇ ಪ್ರಶ್ನೆ, Where is the Sahara Desert located? Sahara ಮರುಭೂಮಿ ಎಲ್ಲಿದೆ? ಒಂದನೇ ಆಪ್ಷನ್ ನಾರ್ತ್ ಅಮೆರಿಕಾ, ಎರಡನೇ ಆಪ್ಷನ್ ನಾರ್ತ್ ಆಫ್ರಿಕಾ, ಮೂರನೇ ಆಪ್ಷನ್ ಏಷ್ಯಾ, ನಾಲ್ಕನೇ ಆಪ್ಷನ್ ಆಸ್ಟ್ರೇಲಿಯಾ. ಸರಿ ಉತ್ತರ 2, ನಾರ್ತ್ ಆಫ್ರಿಕಾ. 15ನೇ ಪ್ರಶ್ನೆ, Who was the ruler of India at the time of arrival of the East India Company? East India ಕಂಪನಿಯ ಆಗಮನದ ಸಮಯದಲ್ಲಿ ಭಾರತದ ಆಡಳಿತಗಾರ ಯಾರು? ಒಂದನೇ ಆಪ್ಷನ್ ಔರಂಗಜೇಬ್, ಎರಡನೇ ಆಪ್ಷನ್ ಹುಮಾಯೂನ್, ಮೂರನೇ ಆಪ್ಷನ್ ಜಹಾಂಗೀರ್, ನಾಲ್ಕನೇ ಆಪ್ಷನ್ ಶಹಜಹಾನ್. ಸರಿ ಉತ್ತರ 3, ಜಹಾಂಗೀರ್.